ನಮಸ್ಕಾರ ರೀಪ ಹುಬ್ಳಿ ಧಾರವಾಡ ಮಂದಿ ಎಲ್ಲರೂ ಹೆಂಗಿದ್ದೀರಿ? ನಾ ಬಂದೇನಿ ಧಾರವಾಡದೊಳಗೆ ಪ್ರಸಿದ್ಧವಾದ Dharwad karaja ನೋಡಾಕ. ಬನ್ನಿ, ನಿಮಗೂ ತೋರಿಸ್ತೀನಿ.
ಎಂಟ್ರೆನ್ಸಿಗೆ ಬಂದ್ರೆ ಕೊಲ್ಲಾಪುರ ಮಹಾಲಕ್ಷ್ಮಿ ದರ್ಶನ ಮಾಡ್ಕೋರಿ ಎಲ್ಲಾರು. ನಮ್ಮ ಮನ್ಸೊಳಗೆ ಏನಾದ್ರು ಇದ್ರೆ ಬೇಡ್ಕೊಂಡ ಇಲ್ಲಿ ಹರಕೆ ದಾರ ಕಟ್ಬೋದ್ರಿ. ಕೊಲ್ಲಾಪುರ ಮಹಾಲಕ್ಷ್ಮಿ ಹರಕೆ ದಾರ ಟೆನ್ ರುಪೀಸ್ ರೀ. ನಿಮಗೆ ಬೇಕಂದ್ರೆ ಇಲ್ಲೇ ಬೆಳ್ಳಿ ಲಾಕೆಟ್ ಸಿಗ್ತಾವ್ರಿ, ಎರಡು ನೂರ ಐವತ್ತೊಂದು ರೂಪಾಯಿ. ವರ್ಷ ವರ್ಷ ಇದೇ ಥರ ಬೇರೆ ಬೇರೆ ಡೆಕೋರೇಷನ್ಸ್ ಮಾಡ್ತಾರೆ ಇಲ್ಲೇ. ಭಾಳ ಚಂದ ಮಾಡ್ತಾರೆ ಎಲ್ಲಾನು ಇಲ್ಲೇ. ಒಂದು ಸ್ಲೋಮೋ ಹಾಕ್ತೇನೆ, ನೋಡೋಣ ಬರ್ರಿ. Dharwad karaja ಅಂತ ಪ್ರಸಿದ್ಧ ಆಗೈತ್ರಿ. ಎಲ್ಲಾರು ಬಂದೊಮ್ಮೆ ನೋಡ್ಕೊಂಡು ಹೋಗ್ರಿ.